ತಸ್ಯೈ ದಿಶಿ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ. ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ದುರ್ಗೈ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಮೊತ್ತ ಮೊದಲು ಈ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ದೇವ ಸಮೂಹಕ್ಕೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇಲ್ಲಿ ರಾಮದೇವರಿದ್ದಾರೆ, ಇಲ್ಲಿ ಪದ್ಮಾವತಿ ಅಮ್ಮನವರಿದ್ದಾರೆ, ಇಲ್ಲಿ ಬೊಬ್ಬರಿಯ ನಾಗದೇವರ ಸನ್ನಿಧಿ ಇದೆ. ಇನ್ನೂ ಅನೇಕ ಸನ್ನಿಧಿಗಳಿರ್ಬೋದು. ಅವು ಗುಪ್ತವಾಗಿರ್ತವೆ, ಸಮಯ ಬಂದಾಗ ವ್ಯಕ್ತ ಆಗ್ತವೆ. ಗುಪ್ತವಾಗಿರುವ ಕಾಲ ಮುಗಿದು ವ್ಯಕ್ತವಾಗುವ ಕಾಲ ಈ ಪದ್ಮಾವತಿ ಅಮ್ಮನವರಿಗೆ ಇಲ್ಲಿ ಬೇರೆ ಬೇರೆ ಸನ್ನಿಧಿಗಳಿಗೆ ಬಂತು. ಹಾಗಾಗಿ ತುಂಬ ಸುಂದರವಾದ ಶಾಶ್ವತವಾದ ಶಿಲಾಮಯ ದೇಗುಲ ನಿರ್ಮಾಣಗೊಂಡಿತು. ದೇವರ ಪ್ರತಿಷ್ಠಾಪನೆ ನೆರವೇರಿತು. ತುಂಬ ಸಂಭ್ರಮದಲ್ಲಿ ಕಾರ್ಯಕ್ರಮಗಳು, ಉತ್ಸವಗಳು ನಡೀತಾ ಇದ್ದಾವೆ. ರಾಮದೇವರ ಕುರಿತಾದ ಮಂಗಲ ಶ್ಲೋಕವನ್ನು ಕೇಳಿದರೆ ನೀವೆಲ್ಲ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನೀವೆಲ್ಲ ಹೆಚ್ಚಾಗಿ ನೆಚ್ಚಿಕೊಂಡಿರುವಂಥದ್ದು ರಾಮದೇವರನ್ನು. ಇಲ್ಲಿ ಯಾವ ಊರಿಗೆ ಹೋದರೂ ರಾಮ ಮಂದಿರ ಇರ್ತದೆ, ಅಲ್ಲಿ ರಾಮನ ಸನ್ನಿಧಿ ಇರ್ತದೆ, ರಾಮನ ಆಶೀರ್ವಾದವನ್ನು ಬೇಡುವವರು ಇರ್ತಾರೆ. ಅವನೆಂಥವನು ಅಂದರೆ ಎರಡೇ ಕೆಲಸವನ್ನು ಮಾಡೋದಂತೆ, ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ. ಮೂರನೇದು ನಮ್ಗೆ ಯಾರಿಗೂ ಬೇಡ ಅಂತ. ಅವನು ಮಾಡುವ ಎರಡು ಅವನು ಕೊಡುವ ಎರಡು ವರ ಇದೆಯಲ್ಲ, ಅದು ಬಿಟ್ಟು ಮೂರನೇದು ಯಾರಿಗೂ ಬೇಕಾಗಲಿಲ್ಲ ಅಂತ. ಏನಪ್ಪ ಎರಡು ವರ ಅಂತಂದರೆ, ಒಂದು ಬೇಡವಾದುದನ್ನು ದೂರ ಮಾಡುವಂಥದ್ದು, ಬದುಕಿಗೆ ಬರುವ ಕೆಡುಕುಗಳಿಂದ ರಕ್ಷಣೆ ಕೊಡುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಮೊದಲು ಅದೇ ಇದೆ ಆಪದಾಮಪಹರ್ತಾರಂ. ಯಾಕೆಂದರೆ ಬೇಕು ಅಂದರೂ ಕೂಡ ಬೇಕಾದದ್ದು ಹತ್ರ ಬರೋದಿಲ್ಲ, ಬೇಡ ಅಂದರೂ ಕೂಡ ಬೇಡವಾಗಿದ್ದು ಬಂದೇ ಬಿಡ್ತದೆ, ನಮ್ಮ ಜೀವನಕ್ಕೆ ಬಂದು ಮುತ್ತಿಗೆಯನ್ನು ಹಾಕಿಯೇ ಬಿಡ್ತದೆ. ಹಾಗಾಗಿ ಬೇಡದದು ದೂರ ಹೋಗಬೇಕು, ಕೆಡುಕು ಬಳಿ ಸುಳಿಬಾರ್ದು, ರಕ್ಷಣೆ ಕೊಡಬೇಕು. ಅದನ್ನು ಮಾಡ್ತಾನಂತೆ ರಾಮ. ಆಪದಾಂ ಅಪಹರ್ತಾರಂ, ಬೇಕಾದದ್ದು ನಮಗೆ ಪ್ರಾಪ್ತ ಆಗಬೇಕು, ನಾವು ಬಯಸಿದ್ದು ನಮಗೆ ದೊರೀಬೇಕು ಜೀವನದಲ್ಲಿ. ಅದೇ ದಾತಾರಂ ಸರ್ವ ಸಂಪದಾಂ, ಅದು ಇದು ಅಂತ ಅಲ್ಲವಂತೆ, ಸರ್ವ ಸಂಪದಾಂ, ಸಂಪತ್ತು ಅಂತ ಯಾವುದೆಲ್ಲ ಉಂಟೋ ಅದೆಲ್ಲವನ್ನೂ ಕೊಡುವವನು ರಾಮ ಅಂತ. ಸಂಪತ್ತು ಅಂದರೆ ಬರೇ ನೋಟು ಮಾತ್ರ ಅಲ್ಲ, ನಾಣ್ಯ ಮಾತ್ರ ಅಲ್ಲ, ಸಂಪತ್ತಿಗೆ ನಾನಾ ರೂಪಗಳು ಅಂತ. ಈಗ ಮಕ್ಕಳು ಅಂದರೆ ಅದೊಂದು ಸಂಪತ್ತು, ವಿದ್ಯೆ ಅಂದರೆ ಅದೊಂದು ಸಂಪತ್ತು, ಒಳ್ಳೆ ಹೆಸರು ಅಂದರೆ ಅದೊಂದು ಸಂಪತ್ತು, ಆರೋಗ್ಯ ಸಂಪತ್ತು ಹೋದ ಅಲ್ವ ನೀವೇ ಹೇಳಿ, ಇದೆಲ್ಲ ಸಂಪತ್ತು. ಇವತ್ತಿನ ಸಮಾಜ ಬರೇ ಹಣವನ್ನು ಮಾತ್ರ ಸಂಪತ್ತು ಅಂತ ಭಾವಿಸಿದೆ. ಹಾಗಾಗಿ ಶಕ್ತಿ ಇರುವಾಗ ಏನು ಮಾಡ್ತಾರೆ ಅಂದರೆ ಎಲ್ಲವನ್ನು ಈಗ ಆರೋಗ್ಯವನ್ನು ಬಲಿ ಕೊಟ್ಟು ಸಂಪಾದನೆ ಮಾಡುವಂಥದ್ದು ಶಕ್ತಿ ಇದ್ದಾಗ. ಒಂದಷ್ಟು ದುಡ್ಡು ಸಂಗ್ರಹ ಆದಮೇಲೆ ಆರೋಗ್ಯ ಹೋಗಿರ್ತದೆ ಅಷ್ಟೊತ್ತಿಗೆ. ಅಷ್ಟು ಹಣವನ್ನು ಖರ್ಚು ಮಾಡಿದ್ರು ಕೂಡ ಆರೋಗ್ಯ ಮತ್ತೆ ಮರಳಿ ಬರೋದಿಲ್ಲ, ಹೋಗಿದ್ದು ಹೋಯ್ತು ಅಂತ. ಅಂಥ ಸಂಪತ್ತು ಅದು ಆರೋಗ್ಯ ಅಂದರೆ. ಈ ದುಡ್ಡು ಹೋದರೆ ಮತ್ತೆ ಬರ್ಬೋದು, ಆರೋಗ್ಯ ಹೋದರೆ ಮತ್ತೆ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಯಾವ್ಯಾವ ರೂಪದ ಸಂಪತ್ತುಗಳು ಇರಬಹುದೋ ಅದೆಲ್ಲವನ್ನೂ ಕೊಡ್ತಾನೆ. ಯಾವ್ಯಾವ ಬಗೆಯಲ್ಲಿ ಆಪತ್ತು ಬರಬಹುದೋ ಎಲ್ಲ ಆಪತ್ತುಗಳಿಂದ ರಕ್ಷಣೆ ಕೊಡ್ತಾನೆ, ಆಪತ್ತುಗಳನ್ನು ಪರಿಹಾರ ಮಾಡ್ತಾನೆ. ಸಂಪತ್ತಿಗೆ ಆಪತ್ತಿಗೆ 10 ಮುಖ ಇರ್ಬೋದು, 10 ಮುಖದ ರಾವಣನ ನೆನಪು ಮಾಡ್ಕೊಳ್ಳಿ ಅಂತ. ಎಲ್ಲಕ್ಕೂ ರಾಮಬಾಣ ಪರಿಹಾರ. ಹಾಗೆ ಸಂಪತ್ತು ರಾಮ ಒಲಿದ್ರೆ 10 ರಥವನ್ನು ಏರಿ ಬರ್ಬೋದು, ದಶರಥ ಅಂತ ಆಶೀರ್ವಾದ ಕೂಡ ಪ್ರಾಪ್ತ ಆಗ್ಬೋದು. ನೀವು ಒಂದೇ ದೇವರನ್ನ ಬಹುವಾಗಿ ನೆಚ್ಚಿದ್ದೀರಿ. ಅದರಲ್ಲಿಯೂ ಕಡಲ ಮಕ್ಕಳು ಪೂರ್ತಿ ರಾಮದೇವರನ್ನ ಆಶ್ರಯಿಸಿರ್ತಕ್ಕಂಥವ್ರು, ರಾಮದೇವರನ್ನ ನಂಬಿರ್ತಕ್ಕಂಥವ್ರು. ಹಾಗಾಗಿ ಅಂಥ ರಾಮದೇವರು ನಿಮಗೆ ಬೇಕಾದದ್ದೆಲ್ಲವನ್ನೂ ಕೊಡ್ತಾನೆ ಮತ್ತು ಎಲ್ಲ ಬಗೆಯ ಆಪತ್ತುಗಳಿಂದ, ಎಲ್ಲ ಬಗೆಯ ಸಂಕಟಗಳಿಂದ ರಕ್ಷಣೆಯನ್ನು ಕೊಡ್ತಾನೆ. ಅಂಥ ರಾಮದೇವರನ್ನು ನೀವು ಆರಾಧನೆ ಮಾಡ್ತಾ ಇದ್ದೀರಿ. ಭಾವಚಿತ್ರದ ರೂಪದಲ್ಲಿ ಇದ್ದಿದ್ದು ಈಗ ವಿಗ್ರಹದ ರೂಪಕ್ಕೆ ಬಂದಿದೆ. ಅದು ದೇವರ ಇಚ್ಛೆ, ಅದು ದೇವರ ಇಚ್ಛೆ. ಅದು ರಾಶಿ ಚಕ್ರದ ಮೂಲಕ ಗೊತ್ತಾಗಬೇಕು ಅಂದರೆ ದೇವರ ಇಚ್ಛೆ ಅದು ಅಂತ.
ಪಂಚಾಂಗದ ಮೂಲಕ, ಪ್ರಶ್ನೆಯ ಮೂಲಕ ಗೊತ್ತಾಗಬೇಕು ಅಂದರೆ ದೇವರ ಇಚ್ಛೆ ಗೊತ್ತಾಗಬೇಕು ಆ ರೂಪದಲ್ಲಿ. ಹಾಗೆ ದೇವರ ಇಚ್ಛೆಯಂತೆ ವಿಗ್ರಹವನ್ನು ಮಾಡಿದ್ದೀರಿ. ಆ ವಿಗ್ರಹ ತುಂಬ ಸುಂದರವಾಗಿದೆ, ತುಂಬ ಶೋಭಾಯಮಾನವಾಗಿದೆ. ನಾವು ಹತ್ತಿರದಿಂದ ಆರತಿ ಮಾಡುವ ಅವಕಾಶ ಬಂದಿದ್ದರಿಂದ ಒಂದು ದೇವರ ಸೊಬಗನ್ನು ನೋಡುವಂಥ ಅವಕಾಶ ನಮಗೆ ಬಂತು. ರಾಮದೇವರ ಬಗ್ಗೆ ಹೇಳ್ತಾರಲ್ವ, ಈ ಪರಿಯ ಸೊಬಗನ್ನು ಬೇರೆ ಯಾವ ದೇವರಲ್ಲೂ ನಾ ಕಾಣೆ ಅಂತ. ಅಂಥ ಸೊಬಗು ರಾಮದೇವರದ್ದು ಅಂತ. ಲೋಕವೇ ಮೋಹಗೊಳ್ಳುವಂಥ ಸೊಬಗು ರಾಮದೇವರದ್ದು. ಈ ವಿಗ್ರಹಗಳಲ್ಲಿ ಅದು ಅಭಿವ್ಯಕ್ತವಾಗಿದೆ. ನಾನು ಇಲ್ಲಿ ಕುಳಿತರಿಂದ ಸರಿಯಾಗಿ ಕಾಣ್ತಾ ಉಂಟು. ಇಲ್ಲಿಂದ ನೀವು ಎಂಥ ಜಾಗದಲ್ಲಿ ನಮ್ಮನ್ನು ಕೂರಿಸಿದ್ದೀರಿ ಅಂದರೆ ಇಲ್ಲಿಂದ ರಾಮದೇವರ ದರ್ಶನ ಆಗ್ತದೆ ಅಂತ. ಅಂಥ ಒಂದು ಸುಂದರವಾದ ಜಾಗದಲ್ಲಿ ನೀವು ನಮ್ಮನ್ನು ಕೂರಿಸಿದ್ದೀರಿ. ನಾವು ಈಗ ಈ ತನ ಪರಿವಾರದಲ್ಲಿ ಹೇಳ್ತಾ ಇದ್ವು, ಈ ಸಭೆಗೆ ಇದಕ್ಕಿಂತ ಸ್ವಲ್ಪ ಪೀಠ ಎತ್ತರ ಇರಬೇಕು ಅಂತ. ಎತ್ತರ ಇರಬೇಕು ಅಂದ್ರೆ ಹೆಚ್ಚುಗಾರಿಕೆ ಸಲುವಾಗಿ ಅಲ್ಲ, ಕೊನೆಯವನು ಕಾಣಬೇಕು ನಮಗೆ, ಕೊನೆಯ ಮನುಷ್ಯನು ಕೂಡ ಕಾಣಬೇಕು. ಹಾಗೆ ಕೊನೆಯ ಮನುಷ್ಯನು ಕೂಡ ನಾವು ಕಾಣಬೇಕು ಅಂದ್ರೆ ಎತ್ತರ ಬೇಕು ಅಂತ. ಆದರೆ ಇಲ್ಲಿಗೆ ಇದೇ ಸರಿ ಉಂಟು, ಯಾಕೆಂದರೆ ರಾಮದೇವರ ದರ್ಶನ ಆಗ್ತಾ ಉಂಟು ಇಲ್ಲಿಂದ ಅಂತ. ಹಾಗಾಗಿ ಅದು ದೇವರೇ ಇರಿಸಿಕೊಂಡಿದ್ದು ಅಂತ, ತಾನು ದರ್ಶನ ಕೊಟ್ಟಿದ್ದು ಅಂತ ನಾವು ಭಾವಿಸುವಂಥದ್ದು. ತುಂಬ ಸುಂದರ ಮೂರ್ತಿಯನ್ನು ನೀವು ಪಡ್ಕೊಂಡಿದ್ದೀರಿ. ರಾಮದೇವರು ಸುಂದರಾಂಗನಾಗಿ, ಮೋಹನಾಂಗನಾಗಿ ನಿಮ್ಮ ಮಧ್ಯೆ ಬಂದು ನೆಲೆಗೊಂಡಿದ್ದಾನೆ. ಅವನ ಪಲ್ಲಕ್ಕಿಯನ್ನು ಸಮರ್ಪಣೆ ಮಾಡ್ತಕ್ಕಂಥ ಸದವಕಾಶ ಇವತ್ತು. ಪಲ್ಲಕ್ಕಿಯ ವಿಶೇಷ ಏನು ಅಂತಂದರೆ, ದೇವರ ಮೂರ್ತಿ ನೀವು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಮುಗೀತು, ಅದು ಎಲ್ಲಿಗೂ ಹೋಗೋದಿಲ್ಲ, ಅದು ಸ್ಥಿರ ಅಲ್ವಾ? ಅಷ್ಟಬಂಧ ಹಾಕಿ ಪ್ರತಿಷ್ಠೆ ಮಾಡೋದು ಯಾಕೆ ಮತ್ತೆ? ನಮ್ಮನ್ನು ಬಿಟ್ಟು ಎಲ್ಲಿಯೂ ಹೋಗಬಾರ್ದು ಅಂತ. ಈ ಅಷ್ಟಬಂಧಕ್ಕೆ ಅರ್ಥ ಏನು ಅಂದರೆ, ದೇವರೇ ನಮ್ಮನ್ನು ಬಿಟ್ಟು ನೀನು ಎಲ್ಲಿಯೂ ಹೋಗಬಾರ್ದು. ಹಾಗೆ ದೇವರು ಹೋಗ್ತಾನೆ ಅಂತಲ್ಲ, ಅದು ನಾವೇ ತಪ್ಪುಗಳನ್ನು ಮಾಡ್ತೇವೆ. ನಮ್ಮ ತಪ್ಪುಗಳಿಗೆ ಬೇಸರಗೊಂಡು ದೇವರು ನಮ್ಮನ್ನು ಬಿಟ್ಟು ಹೋಗ್ಬಿಡಬಹುದು ಅಂತ. ಹಾಗಾಗಿ ನೀನು ನಮ್ಮನ್ನೇ ತಿದ್ದಬೇಕು, ಆಶೀರ್ವಾದ ಮಾಡಬೇಕು, ಬಿಟ್ಟು ಎಲ್ಲಿಯೂ ಹೋಗಬಾರ್ದು ಎಂಬ ಭಾವವೇ ಅಷ್ಟಬಂಧದ್ದು. ಹಾಗಾಗಿ ಅದು ಸ್ಥಿರ, ಅದು ಎಲ್ಲಿಯೂ ಹೋಗ್ಲಿಕ್ಕಿಲ್ಲ. ಅಲ್ಲಿಗೆ ನಾವು ಹೋಗ್ಲಿಕ್ಕಾಗೋದಿಲ್ಲ. ಎಲ್ಲರೂ ಕೂಡ ಸೀದಾ ಗರ್ಭಗುಡಿಯನ್ನು ಪ್ರವೇಶ ಮಾಡ್ಲಿಕ್ಕಾಗೋದಿಲ್ಲ. ಹಾಗೆ ಮಾಡಿದರೆ ಅದರ ಪಾವಿತ್ರ್ಯ ಕೂಡ ಉಳಿಯೋದಿಲ್ಲ, ಅದರ ಪರಿಶುದ್ಧಿ ಕೂಡ ಉಳಿಯೋದಿಲ್ಲ. ಸ್ವಲ್ಪ ಅಂತರ ಬಂದ್ಬಿಡ್ತಲ್ಲ ಅಂತ ನಮಗೂ ದೇವರಿಗೂ. ದೇವರು ಎದ್ದು ಹೊರಗೆ ಬರ್ಲಿಕ್ಕಾಗೋದಿಲ್ಲ, ನಾವು ಗರ್ಭಗುಡಿಯೊಳಗೆ ಹೋಗ್ಲಿಕ್ಕಾಗೋದಿಲ್ಲ. ಹಾಗಾದ್ರೆ ದೇವರು ಭಕ್ತರು ಸಂಧಿಸೋದು ಎಲ್ಲಿ ಅಂತ, ಹೇಗೆ? ಪಲ್ಲಕ್ಕಿಯ ಮೂಲಕ. ಉತ್ಸವ ಮೂರ್ತಿಯ ರೂಪದಲ್ಲಿ ಪಲ್ಲಕ್ಕಿಯಲ್ಲಿ ಕುಳಿತು ದೇವರು ಹೊರಗೆ ಬರ್ತಾರೆ. ಅದು ದೇವರ ಕರುಣೆ ಅದು ಅಂತ. ತಾನು ಇದ್ದಲ್ಲಿಯೇ ಇದ್ದರೆ ಎಲ್ಲರಿಗೂ ತಾನು ಇರುವಲ್ಲಿಗೆ ಬರ್ಲಿಕ್ಕಾಗೋದಿಲ್ಲ. ಹಾಗಾಗಿ ತಾನೇ ಭಕ್ತರ ಬಳಿಗೆ ಹೋಗಬೇಕು ಎಂಬ ದೇವರ ಕಾರುಣ್ಯ, ದೇವರ ಆಶೀರ್ವಾದ ಅದು ಅಂತ. ಹಾಗೆ ಪಲ್ಲಕ್ಕಿ ಅಂದರೆ ದೇವರ ಭಕ್ತರ ನಡುವಿನ ಸೇತುವೆ.
ಈ ಅಂತರ ಇದೆಯಲ್ಲ, ಒಂದು ಅಂತರ ಪರಿಹಾರ ಆಯಿತು, ಅಂತರ ದೂರ ಹೋಯಿತು. ಪಲ್ಲಕ್ಕಿಗೆ ನಾವೇ ಭಕ್ತರೆಲ್ಲ ಹೆಗಲು ಕೊಡ್ಬೋದು. ನೋಡಿ ಎಂಥ ಅವಕಾಶ ಅಂತ, ನಾವೇ ಹೆಗಲು ಕೊಡ್ಬೋದು, ಹತ್ತಿರದಿಂದ ನಾವು ದೇವರನ್ನ ನೋಡಬಹುದು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಅಂತರವನ್ನು ಪರಿಹಾರ ಮಾಡಿ ನಿರಂತರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅದು, ಒಂದು ಸೇತುವೆ ಅದು. ಇನ್ನೊಂದು ದೇವರ ಕರುಣೆ ಅದು, ದೇವರ ಕನಿಕರ ಅದು. ಒಂದು ವೇಳೆ ದೇವರು ವೈಕುಂಠದಲ್ಲೇ ಇದ್ದುಬಿಟ್ಟಿದ್ರೆ, ವೈಕುಂಠವನ್ನು ಬಿಟ್ಟು ಹೊರಗೆ ಬರುವುದಿಲ್ಲ ಅಂತ ತೀರ್ಮಾನ ಮಾಡಿದರೆ ಏನಾಗ್ತಿತ್ತು ಅಂದರೆ ರಾಮಾವತಾರವೇ ಇರ್ತಿರ್ಲಿಲ್ಲ, ರಾಮಾಯಣವೇ ಇರ್ತಿರ್ಲಿಲ್ಲ, ರಾವಣನಿಗೆ ನಾಶವೇ ಇರ್ತಿರ್ಲಿಲ್ಲ. ಈಗಲೂ ನಾವು ರಾವಣನ ಆಳ್ವಿಕೆಯಲ್ಲಿ ಇರಬೇಕಾಗಿತ್ತು. ಇವತ್ತು ಕೂಡ ಜಗತ್ತು ರಾವಣನ ಕಾಲ್ ಕೆಳಗೆ ನಲುಗಬೇಕಾಗಿತ್ತು. ಆದರೆ ದೇವರು ಹಾಗಲ್ಲ ಅಂತ. ವೈಕುಂಠದಲ್ಲಿ ಯಾವ ಸುಖ ಇಲ್ಲ ಹೇಳಿ, ಎಲ್ಲ ಉಂಟು, ಬೇಕಾದ್ದೆಲ್ಲ ಉಂಟು. ಆದರೆ ಅದೆಲ್ಲ ಬಿಟ್ಟು, ಆ ತನ್ನ ಪರಮಾನಂದದ ನೆಲೆಯನ್ನು ಬಿಟ್ಟು ದೇವರು ಕೆಳಗಿಳಿದು ಬರ್ತಾರೆ. ಯಾಕೆ ಅಂದರೆ ಏನು ಕಾರಣ ಅಂದರೆ ಕರುಣೆ ಕಾರಣ, ಅದಕ್ಕೆ ಕನಿಕರ ಕಾರಣ. ಜೀವರು ಪಡುವ ಕಷ್ಟ, ಅವರ ಸಂಕಟ, ಅದನ್ನು ಕಂಡು ದೇವರ ಹೃದಯ ಕರಗಿ ದೇವರು ಕೆಳಗಿಳಿದು ಬರ್ತಾರೆ. ಹಾಗಾಗಿ ವೈಕುಂಠದಿಂದ ಕೋಸಲಕ್ಕೆ, ಅಯೋಧ್ಯೆಗೆ ದೇವರು ಬಂದಿದ್ದು, ರಾಮನಾಗಿ ಬಂದಿದ್ದು. ನಾವು ಅದನ್ನೇ hareraama ಎಂಬ ಶಬ್ದದಿಂದ ನಾವು ಮಠದಲ್ಲಿ ಬಳಸ್ತೇವೆ. ಆ ಶಬ್ದವನ್ನು ತುಂಬ ಮಠದಲ್ಲಿ ಬಳಕೆ ಮಾಡಲಾಗ್ತದೆ. ಒಬ್ಬರು ಪರಸ್ಪರ ಭೇಟಿಯಾದಾಗ hareraama hareraama ಅಂತ ಹೇಳುವಂಥದ್ದು, ಅಥವಾ ದೂರವಾಣಿಯಲ್ಲಿ ಸಂಭಾಷಣೆ ಮಾಡೋದಾದ್ರೆ ಮೊಟ್ಟ ಮೊದಲು hareraama ಅಂತ ಹೇಳುವಂಥದ್ದು. ಏನಪ್ಪ ಅದರ ಅರ್ಥ ಅಂದರೆ ಇಡೀ ರಾಮಾಯಣ ಇದೆ ಅದರಲ್ಲಿ ಅಂತ. ಎರಡೇ ಶಬ್ದದಲ್ಲಿ ಇಡೀ ರಾಮಾವತಾರವೇ ಇದೆ ಅಂತ. ಎರಡು ಸಂಬೋಧನೆ ಅದು. ಹರೇ ಅಂದ್ರೆ ಸಂಬೋಧನೆ, ಹರಿಯೇ ವಿಷ್ಣುವೇ ಅಂತ. ರಾಮ ಅಂದ್ರೂ ಕೂಡ ಸಂಬೋಧನೆ ಅಂತ, ರಾಮದೇವರೇ ಅಂತ. ಅದಕ್ಕೆ ಅರ್ಥ ಹಾಗೆ ಅದಕ್ಕೆ ಅಂತ. ಹಾಗಾಗಿ ಒಂದು ಉಸಿರಿನಲ್ಲಿ ವಿಷ್ಣುವೇ ಹರಿಯೇ ಅಂತ ವೈಕುಂಠವನ್ನು ನೆನಪಾಡ್ಕೊಳ್ಳುವಂಥದ್ದು, ಅದೇ ಉಸಿರಿನಲ್ಲಿ ರಾಮ ಅಂತ ಅಯೋಧ್ಯ ಬಿಹಾರಿ ಆ ಕೋಸಲೇಶ್ವರನನ್ನ ಸ್ಮರಣೆ ಮಾಡಿಕೊಳ್ಳುವಂಥದ್ದು. ಅವನೇ ನೀನು, ವೈಕುಂಠದ ಹರಿಯೇ ಅಯೋಧ್ಯೆಯ ರಾಮ, ಅವನೇ ಈ ರೂಪದಲ್ಲಿ ಬಂದಿದ್ದು ಎಂಬುದು ಆ ಎರಡೇ ಶಬ್ದ. ಅಲ್ಲಿ ಕ್ರಿಯಾಪದ ಇಲ್ಲ, ವಾಕ್ಯ ಇಲ್ಲ, hareraama ಅಂತ ಎರಡು ಸಂಬೋಧನೆ ಮಾತ್ರ. ಎರಡಕ್ಕೆ ಅರ್ಥ ಏನು ಅಂದರೆ, ಅಲ್ಲಿಯ ನೀನು ವೈಕುಂಠದ ನಾರಾಯಣ, ಶ್ರೀಮನ್ನಾರಾಯಣ, ನಮ್ಮೆಲ್ಲರ ಮೇಲೆ ಕರುಣೆಗೊಂಡು ರಾಮನಾಗಿ ಭೂಮಿಗಿಳಿದು ಬಂದೆ. ಹಾಗಾಗಿ ವಿಷ್ಣು ಅಂದರೆ ಸ್ವಲ್ಪ ದೂರ ಅಂತ, ರಾಮ ಅಂದರೆ ಸ್ವಲ್ಪ ಹತ್ತಿರ. ಯಾಕೆಂದ್ರೆ ನಮ್ಮ ನಿಮ್ಮ ಹಾಗೆ ಮನುಷ್ಯನಾಗಿದ್ದವನು. ಯಾಕೆಂದ್ರೆ ರಾವಣನಿಗಿದ್ದ ವರವೇ ಹಾಗೆ, ಮನುಷ್ಯರಿಂದ ಸಾವು ಅಂತ. ವಿಷ್ಣುವಿಂದ ಸಾವಿಲ್ಲ ರಾವಣನಿಗೆ. ರಾವಣನ ವರ್ಣನೆ ಮಾಡುವಾಗ ವಿಷ್ಣುವಿನ ಚಕ್ರದಿಂದಾದ ಗಾಯದ ಗುರುತಿತ್ತಂತೆ ಅವನ ಶರೀರದಲ್ಲಿ ಅಂತ. ವಜ್ರೋಲ್ಲಿಖಿತ ಪೀನಾಂಸವು ವಿಷ್ಣು ಚಕ್ರ ಪರೀಕ್ಷತವು ಅಂದರೆ ಅವನ ಹೆಗಲು ಅಲ್ಲಿ ವಜ್ರಾಯುಧ ಅದರೊಳಗೆ ಇಳಿದಿದ್ದು, ಇಂದ್ರ ವಜ್ರಾಯುಧದಿಂದ ಇರಿದಾಗ ಆದ ಗಾಯದ ಕಲೆ ಇತ್ತಂತೆ. ಹಾಗೆ ವಿಷ್ಣು ಚಕ್ರ ಪರೀಕ್ಷಿತ.
ಆ ವಿಷ್ಣು ಚಕ್ರದಿಂದ ಅವನ ಬಾಹುಗಳಲ್ಲಿ ಗಾಯಗಳಿತ್ತು ಅಂತ, ಆದಂಥ ಗಾಯಗಳಿತ್ತು ಅಂತ, ಅವನೇನು ಸಾಯಲಿಲ್ಲ. ವಿಷ್ಣುವಿನ ಚಕ್ರಾಯುಧದಿಂದ ಪ್ರಹಾರ ಆದರೂ ಕೂಡ ಸಾಯಲಿಲ್ಲ. ಯಾಕೆಂದರೆ ಅವನಿಗೆ ಮನುಷ್ಯರಿಂದ ಮಾತ್ರ ಸಾವು ಅಂತ, ಬೇರೆ ಯಾರಂದ್ರೂ ಕೂಡ ಸಾವಿಲ್ಲ. ಹಾಗಾಗಿ ದೇವರು ಮನುಷ್ಯನಾಗಿ ಬರಬೇಕಾಯ್ತು, ಮನುಷ್ಯಾಕಾರ ಅಂತ ಅಳ್ಬೇಕಾಯ್ತು, ನಮಗೆ ನಿಮಗೆ ತುಂಬ ಹತ್ತಿರ ಆಗಬೇಕಾಯ್ತು ಅಂತ. ನಾರಾಯಣನಿಗೆ ನಮ್ಮ ನಿಮ್ಮ ಕಷ್ಟ ಗೊತ್ತುಂಟೋ ಇಲ್ವೋ, ರಾಮನಿಗೆ ಗೊತ್ತುಂಟು. ಯಾಕೆಂದ್ರೆ ಅವನು ಮನುಷ್ಯನಾಗಿ ನಮ್ಮ ನಡುವೆ ನಮ್ಮಂತೆ ಇದ್ದು, ನಮ್ಮ ನಿಮ್ಮ ಹಾಗೆ ಆತ ಉಪ್ಪು ಹುಳಿ ಖಾರ ಎಲ್ಲ ತಿಂದು ಈ ಭೂಮಿಯಲ್ಲಿ ಓಡಾಡಿ ನಮ್ಮ ಭೂಮಿಯ ಮುಳ್ಳುಗಳನ್ನೆಲ್ಲ ಚುಚ್ಚಿಸಿಕೊಂಡು ಬೇಕಾದಷ್ಟು ದಂಡಕಾರಣ್ಯದಲ್ಲಿ ಸಂಚಾರ ಮಾಡುವಾಗ ದೇವರಿಗೆ ಎಷ್ಟು ಮುಳ್ಳು ತಾಗಿರ್ಲಿಕ್ಕಿಲ್ಲ. ನಮ್ಮ ನಿಮ್ಮ ಹಾಗೆ ಪಡುವ ಕಷ್ಟಗಳನ್ನೆಲ್ಲ ಪಟ್ಟು ಸೀತೆಯನ್ನು ರಾವಣ ಅಪಹಾರ ಮಾಡ್ಕೊಂಡು ಹೋಗ್ಲಿಲ್ವಾ? ಎಷ್ಟು ಕಷ್ಟ ನೋಡಿ. ಕೈಕೇಯಿ ರಾಮನನ್ನು ಕಾಡಿಗೆ ಕಳುಹಿಸಲಿಲ್ವಾ? ನಮ್ಮ ನಿಮ್ಮ ಜೀವನದಲ್ಲಿ ಅಷ್ಟೆಲ್ಲ ಕಷ್ಟ ಬರೋದಿಲ್ಲ ಅಂತ. ರಾಮದೇವರು ಪಟ್ಟ ಕಷ್ಟ ನಮಗೂ ನಿಮಗೂ ಉಂಟಾ ಅಂತ. ನೀವು ಯಾರಿಗಾದ್ರೂ ಕಷ್ಟ ಬಂತು ಕಷ್ಟ ಬಂತು ಅಂತ ಹೇಳುವವರು ಒಂದು ಸಾರಿ ರಾಮದೇವರ ಕಡೆಗೆ ನೋಡಬೇಕು ಅಂತ. ಎಷ್ಟು ಕಷ್ಟ, ಎಷ್ಟು ಕಷ್ಟ ಅಂತ ಒಂದು ಕ್ಲೇಶ ಅಂತ. ಹಾಗಾಗಿ ರಾಮಾಯಣಕ್ಕೆ ಕರುಣ ವಾಹಿನಿ ಅಂತ ಹೆಸರಿದೆ. ಸಾಮಾನ್ಯವಾಗಿ ವಾಹಿನಿ ಅಂದ್ರೆ ಹೊಳೆ ಅಂತ, ಹೊಳೆಯಲ್ಲಿ ನೀರು ಹರಿತಾ ಇರ್ತದೆ. ಆದರೆ ರಾಮಾಯಣದ ಹೊಳೆಯಲ್ಲಿ ನೀರು ಹರಿಯೋದಲ್ಲ, ಕರುಣೆಯೇ ಹರಿಯುವಂಥದ್ದು, ದುಃಖವೇ ಹರಿಯುವಂಥದ್ದು. ಅಷ್ಟೂ ದುಃಖ ಪಟ್ಟಿದ್ದು ಯಾಕೆ ರಾಮದೇವರು? ಪಾಪದಿಂದ ದುಃಖ ಬರ್ತದೆ ಅಂತ ಹೇಳ್ತಾರೆ. ರಾಮದೇವರನ್ನು ಪಾಪ ಮಾಡಿದ್ದಾರಾ? ಇಲ್ಲ ಅಲ್ವಾ? ಮತ್ತೆ ದುಃಖ ಯಾಕೆ ಅಂದ್ರೆ ಅದು ರಾಮದೇವರದ್ದಲ್ಲ, ನಮ್ಮ ನಿಮ್ಮ ಪಾಪ ಉಂಟಲ್ಲ. ಮನುಷ್ಯರ ಪಾಪಗಳನ್ನು ಸ್ವೀಕಾರ ಮಾಡಿದ ದೇವರು, ಮನುಷ್ಯರ ಕಷ್ಟಗಳನ್ನು, ಇಡೀ ಸಾವಿರಾರು ಲಕ್ಷಾಂತರ ಕೋಟ್ಯಂತರ ಜೀವರ ಕಷ್ಟವನ್ನೆಲ್ಲ ತಾನು ಸ್ವೀಕಾರ ಮಾಡಿದ್ರಿಂದ ಆ ಜೀವನ ಹಾಗಾಯಿತು ರಾಮದೇವರದ್ದು ಅಂತ. ನಾವು ನೀವು ನಗನಗ್ತಾ ಇರಬೇಕು ಅಂದ್ರೆ ದೇವರು ಅದನ್ನು ಸ್ವೀಕಾರ ಮಾಡಬೇಕಾಗ್ತದೆ, ಗುರುಗಳು ಅದನ್ನು ಸ್ವೀಕಾರ ಮಾಡಬೇಕಾಗ್ತದೆ ಅಂತ. ಅದಕ್ಕೆ ಈ ವೃಕ್ಷದ ಉದಾಹರಣೆ ಕೊಡ್ತಾರೆ. ವೃಕ್ಷಕ್ಕೆ ನಾವು ಕೊಡುವುದೇನನ್ನು? ಗೊಬ್ಬರವನ್ನು. ಪಡೆಯುವುದೇನನ್ನು? ರುಚಿ ರುಚಿಯಾದ ಹಣ್ಣು. ಗೊಬ್ಬರದ ದುರ್ಗಂಧ ಉಂಟು ಅದರಲ್ಲಿ? ಇಲ್ಲ. ಗೊಬ್ಬರದ ರುಚಿ ಹೇಗಿರ್ತದ ಗೊತ್ತಿರುವುದು ಬಹಳ ಕಡಿಮೆ ಇರ್ಬೋದು, ಅಂತೂ ಬಹಳ ಕಷ್ಟದ ರುಚಿ ಇರ್ಬೋದು. ಆದರೆ ಹಣ್ಣಿನಲ್ಲಿ ಎಷ್ಟು ಮಧುರವಾಗಿರ್ತದೆ ನೋಡಿ, ಅದು ಎಷ್ಟು ಪರಿಮಳಯುಕ್ತವಾಗಿರ್ತದೆ, ಎಷ್ಟು ನೋಡ್ಲಿಕ್ಕೂ ಕೂಡ ಚೆನ್ನಾಗಿರ್ತದೆ ಅಂತ. ಹಾಗೆ ಗೊಬ್ಬರವನ್ನು ತಾನು ಸ್ವೀಕಾರ ಮಾಡಿ ರುಚಿ ರುಚಿಯಾದ ಪರಿಮಳದ ಹಣ್ಣನ್ನು ವೃಕ್ಷ ಕೊಡುವಂತೆ ದೇವರು ಕೂಡ ಹಾಗೆ ಹಾಲಾಹಲ ವಿಷವನ್ನು ಸ್ವೀಕಾರ ಮಾಡಿ ಅಮೃತವನ್ನು ಪ್ರಪಂಚಕ್ಕೆ ಬಿಟ್ಟುಕೊಟ್ಟಿದ್ದು ಶಿವ. ಹಾಗೆ ರಾಮದೇವರು ಕೂಡ ತನ್ನ ಜೀವನದಲ್ಲಿ ಅಂತಂಥ ಕ್ಲೇಶಗಳನ್ನು ತಾನು ಸ್ವೀಕಾರ ಮಾಡಿ, ಯಾರಿಗೂ ಅದನ್ನು ಎಣಿಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇನ್ನೇನು ಪಟ್ಟಾಭಿಷೇಕ, ಆದರೆ ಆಗಿದ್ದೇ ಬೇರೆ. ಪಟ್ಟವೇರುವ ರಾಮ ಬೆಟ್ಟ ಸೇರಿದ ಅಂತ ಹಾಗೆ ಆಯ್ತಲ್ವಾ ಅಂತ. ಹಾಗೆ ಅಂಥ ದೇವರು ನಿಮ್ಮ ಮಧ್ಯೆ ಇದ್ದಾರೆ. ಆ ದೇವರ ಕಾರುಣ್ಯವೇ ಪಲ್ಲಕ್ಕಿ. ಆ ದೇವರು ನಮ್ಮ ಹತ್ತಿರ ಬರುವಂಥದ್ದು, ನಮ್ಮ ಹೆಗಲೇ ಇರುವಂಥದ್ದು, ಎಲ್ಲರಿಗೂ ದರ್ಶನ ಕೊಡುವಂಥದ್ದು, ಎಲ್ಲರಿಗೂ ಆಶೀರ್ವಾದ ಮಾಡುವಂಥದ್ದು, ಹತ್ತಿರ ಬರುವಂಥದ್ದು. ಅಂಥದ್ದೊಂದು ಸೇವೆ ನೀವು ನಮ್ಮ ಕೈಯಿಂದ ಮಾಡಿಸಿದ್ರಿ. ಪಲ್ಲಕ್ಕಿಯ ರಾಮನಿಗೆ ಅರ್ಪಣೆ ಮಾಡುವಂಥದ್ದು ಉಂಟಲ್ಲ, ಅದು ತುಂಬ ಸಂತೋಷ ಆಯಿತು ನಮಗೆ, ನಾವು ಅದನ್ನು ಮಾಡಿದ್ದು. ಹಾಗಾಗಿ ಪಲ್ಲಕ್ಕಿ ಏರಿ ದೇವರು ನಿಮಗೆಲ್ಲ ತುಂಬ ಹತ್ತಿರ ಬರಲಿ, ನಿಮ್ಮ ಜೀವನವನ್ನು ಪಾವನ ಮಾಡಲಿ, ಆಪದ ಅಪಹರ್ತಾರ, ನಿಮ್ಮ ಕಷ್ಟಗಳನ್ನ ದೂರ ಮಾಡಲಿ. ನಮ್ಗೆ ಗೊತ್ತುಂಟು ನಿಮಗೆಲ್ಲ ಕಷ್ಟಗಳು ತುಂಬ ಇದೆ. ಈ ಕಾಲವೇ ಒಂದು ರೀತಿ ಸುಖದ ಕಾಲವೇ ಹೋದವರು ಮತ್ತೊಂದು ರೀತಿಯಲ್ಲಿ ತುಂಬ ಕಷ್ಟದ ಕಾಲ. ನಾವು ಇತ್ತೀಚೆಗೆ ಈ ಕಡೆ ಬಂದಾಗ ಕೇಳಿದ್ವು, ಮೀನುಗಾರಿಕೆಯೇ ಕಷ್ಟ ಉಂಟು ಅಂತ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಮೀನುಗಾರಿಕೆ ಕಷ್ಟ ಉಂಟು ಎನ್ನುವಂಥ ಒಂದು ವಾತಾವರಣ ಉಂಟು ಇಲ್ಲಿ. ಸಮುದ್ರದಲ್ಲಿ ಮೀನು ಲಭ್ಯ ಆಗ್ತಾ ಇಲ್ಲ. ಅದಕ್ಕೆ ಕಾರಣಗಳು ಬಹಳಷ್ಟು ಇರ್ಬೋದು. ಅಂದರೆ ಮನುಷ್ಯ ವರ್ಗ ಮಾಡಿದ ಅನೇಕ ತಪ್ಪುಗಳು, ಭೂಮಿಯ ತಾಪ ಇರ್ತಾ ಇರುವಂಥದ್ದು, ಸಮುದ್ರದ ತೀರದ ಹತ್ತಿರದ ನೀರಿನ ತಾಪ ಹೆಚ್ಚಾಗ್ತಾ ಇರುವಂಥ, ಇಂಥ ಎಷ್ಟೆಷ್ಟೋ ಕಾರಣಗಳಿರ್ಬೋದು. ಅಂತೂ ಇಷ್ಟಂತೂ ನಿಜ, ಅಂದರೆ ಒಂದು ತೀರಾ ಸುಖದ ಸಮೃದ್ಧಿಯ ಕಾಲ ಅಲ್ಲ, ಏನೋ ತೊಂದರೆಗಳಿರ್ತಕ್ಕಂಥ ಒಂದು ಕಾಲ. ಅದೆಲ್ಲ ರಾಮ ಪರಿಹಾರ ಮಾಡಬೇಕು. ಸಮುದ್ರ ರಾಮ ಹೇಳಿದಂತೆ ಕೇಳ್ತದೆ, ಕೇಳಲೇಬೇಕು. ಯಾಕೆಂದರೆ ಸಮುದ್ರಕ್ಕೆ ಒಂದು ಭಯವನ್ನು ತೋರಿಸಿದ ಯಾರಾದರೂ ಇದ್ದರೆ ರಾಮ ಮಾತ್ರ ಅಂತ. ಸಮುದ್ರವನ್ನು ಅಂಕೆಯಲ್ಲಿಟ್ಟಂಥ ಒಂದು ಶಕ್ತಿ ಯಾವ್ದಾದ್ರು ಇದ್ದರೆ ಈ ಪ್ರಪಂಚದಲ್ಲಿ ರಾಮದೇವರು ಮಾತ್ರ, ಅದು ಬೇರೆ ಯಾರಿಗೂ ಕೂಡ ಸಾಧ್ಯವಾದ ಕಾರ್ಯ ಅದಲ್ಲ. ಆದರೆ ರಾಮದೇವರು ಧನುಸ್ಸನ್ನು ಎತ್ತಿದಾಗ, ಬ್ರಹ್ಮಾಸ್ತ್ರವನ್ನು ಎತ್ತಿದಾಗ ಸಮುದ್ರನೇ ಬಂದು ಶರಣಾಗಬೇಕಾಯ್ತು. ನೀನು ಹೇಳಿದಂತೆ ನಾನು ಮಾಡ್ತೇನೆ, ಕೇಳ್ತೇನೆ ಅಂತ, ನನ್ನ ಮೇಲೆ ಕೋಪ ಮಾಡಬಾರದು ಅಂತ ರಾಮದೇವರಲ್ಲಿ ಸಮುದ್ರ ದೇವ ಬೇಡಿಕೊಳ್ಳುವಂತೆ ಆಯಿತು ನೋಡಿ. ಹಾಗಾಗಿ ಸಮುದ್ರವನ್ನು ಅಂಕೆಯಲ್ಲಿಟ್ಟ ಪ್ರಭು ಅವನು, ಅವನ ಕನಿಕರದಲ್ಲಿ ನಿಮ್ಮ ಎಲ್ಲ ಬಗೆಯ ಕಷ್ಟಗಳು ಪರಿಹಾರ ಆಗಬೇಕು. ಅದು ನೆಲದ ಕಷ್ಟ ಆಗಿರ್ಬೋದು, ಜಲದ ಕಷ್ಟ ಆಗಿರ್ಬೋದು. ಯಾಕೆಂದರೆ ಕೆಲವೊಮ್ಮೆ ಸಮುದ್ರದಲ್ಲಿ, ಕೆಲವೊಮ್ಮೆ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ನೋಡಿ ಅದು ಅಂತ. ಹಾಗಾಗಿ ಅಲ್ಲಿಯೇ ಕಷ್ಟ ಇರ್ಬೋದು, ಇಲ್ಲಿಯೇ ಕಷ್ಟ ಇರ್ಬೋದು, ಎಲ್ಲ ಕಷ್ಟಗಳು ಕೂಡ ರಾಮದೇವರ ದಯದಲ್ಲಿ ಪರಿಹಾರವಾಗಲಿ. ಪಲ್ಲಕ್ಕಿಯನ್ನು ಏರಿ ಸಂಚಾರ ಮಾಡುವಾಗ ನಮ್ಮೆಲ್ಲರನ್ನೂ ಆತ ಅನುಗ್ರಹ ಮಾಡ್ತಾ ನಮ್ಮೆಲ್ಲರ ಬದುಕನ್ನು ಅವನು ಹೂವಾಗಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದು. ಹೂವು ಅನ್ನುವಾಗ ಪದ್ಮಾವತಿ ಅಮ್ಮನವರು ನೆನಪಾಗ್ತದೆ. ಪದ್ಮಾವತಿ ಅಮ್ಮನವರ ದರ್ಶನ ಮಾಡಿ ಬಂದ್ವು ನಾವು. ಅದು ಕೂಡ ಹೂವೇ. ಪದ್ಮ ಅಂದರೆ ಕಮಲ ಅಂತ. ಕಮಲ ಹೌದು, ಆದರೆ ಅರಳಿದ ಕಮಲ ಅದು. ಪದ್ಮಾವತಿಯ ಲಕ್ಷ್ಮಿಯನ್ನು ಪದ್ಮ ಅಂತ ಕರೀತಾರೆ. ಪೂರ್ತಿ ಪದ್ಮವೇ, ಕೈಯಲ್ಲಿರೋದು ಪದ್ಮ, ಕಾಲ ಕೆಳಗಿರೋದು ಪದ್ಮ, ಎಲ್ಲ ಪದ್ಮವೇ ಇರ್ತಕ್ಕಂಥದ್ದು. ಇಲ್ಲಿ ಪದ್ಮಾವತಿ ದುರ್ಗೆಯನ್ನು ಪದ್ಮಾವತಿಯಾಗಿ ನೀವು ಆರಾಧನೆ ಮಾಡ್ತಾ ಇರುವಂಥದ್ದು, ಅದೆಲ್ಲ ಅರಳಿದ ಕಮಲ. ಹಾಗೆ ನಮ್ಮ ನಿಮ್ಮ ಬದುಕನ್ನು, ನಿಮ್ಮೆಲ್ಲರ ಬದುಕನ್ನು ಆ ಪದ್ಮಾವತಿ ಅರಳಿಸಲಿ. ನೀವು ಕೊಟ್ಟ ಸೇವೆಯನ್ನು ಸ್ವೀಕಾರ ಮಾಡಿ ಆಕೆ ಸಂತುಷ್ಟಳಾಗಿ ನಿಮ್ಮನ್ನು ಹರಸಲಿ. ನಿಮಗೆ ನಿಮ್ಮ ಜೀವನದಲ್ಲಿ ಸೂರ್ಯ ಇಲ್ಲ ಅಂತ ಆಗಬಾರ್ದು. ಸೂರ್ಯ ಇಲ್ದಿದ್ರಲ್ವಾ ಕಮಲ ಮುದುಡುವಂಥದ್ದು. ಅನುಗ್ರಹದ ಕಿರಣ ಅದು ನಿತ್ಯವೂ ನಿಮಗೆ ಶಾಶ್ವತವಾಗಿ ಲಭ್ಯ ಆಗುವಂತೆ ಆಗಬೇಕು. ಆ ರೀತಿಯಲ್ಲಿ ನಾವು ನಿಮ್ಮನ್ನು ಹರಸ್ತೇವೆ. ನಿಮಗೆಲ್ರಿಗೂ ಇಲ್ಲಿ ಸೇರಿರ್ತಕ್ಕಂಥ ಅಥವಾ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಅನೇಕರಿಗೆ ಬರಬೇಕು ಅಂತ ಇರ್ತದೆ, ಆದರೆ ಬಂದು ಸೇರಲಿಕ್ಕೆ ತಲುಪಲಿಕ್ಕೆ ಆಗಿರೋದಿಲ್ಲ. ಹಾಗೆ ಇಲ್ಲಿ ಬಂದಿರುವ ಅಥವಾ ಬರಬೇಕಾಗಿರುವ ಎಲ್ಲರನ್ನು ದೇವರು ಪೂರ್ಣಾಶೀರ್ವಾದದಿಂದ ಅನುಗ್ರಹ ಮಾಡಲಿ. ಈ ಪುಣ್ಯಭೂಮಿಯಲ್ಲಿ ದೇವರು ಇನ್ನಷ್ಟು ಕಳೆಗೊಂಡು ನಿಮ್ಮನ್ನು ಹೆಚ್ಚು ಹೆಚ್ಚು ಹರಸುವಂತೆ, ನಿಮ್ಮಿಂದ ಹೆಚ್ಚು ಹೆಚ್ಚು ಸೇವೆಯನ್ನು ಸ್ವೀಕಾರ ಮಾಡುವಂತೆ ಆಗಲಿ ಎಂಬುದಾಗಿ ಆಶಿಸ್ತೇವೆ. ತುಂಬ ತುಂಬ ಸಂತೋಷವಾಗಿ ನಾವು ಇಲ್ಲಿಗೆ ಬರ್ತೇವೆ ಯಾವಾಗಲೂ. ಈಗ ಆಗಾಗ ಬರ್ತಾ ಇರುವಂತೆ ಆಗಿದೆ. ಇತ್ತೀಚಿನ ದಿನಗಳು ಹೇಗಾಗಿದೆ ಅಂದರೆ, ಈ ವಾರ ಇಲ್ಲಿ, ಮುಂದಿನ ವಾರ ಅಲ್ಲಿ ಅನ್ನೋ ಹಾಗೆ ನಾವು ನಿಮ್ಮ ಮಧ್ಯೆ ಸುತ್ತಾಡ್ತಾ ಇದ್ದೇವೆ. ನೀವು ಹಾಗೆ ಮಾಡ್ತಾ ಇದ್ದೀರಿ, ಸುತ್ತಾಡುವಾಗೆ ನಿಮ್ಮ ಮಧ್ಯೆ ಇರುವಂತೆ ಮಾಡ್ತಾ ಇದ್ದೀರಿ. ನಿಮಗೆಲ್ಲ ಒಳ್ಳೆಯದಾಗಬೇಕು. ಆ ಶ್ಲೋಕ ನಿಮಗೆ ಫಲ ಕೊಡಬೇಕು. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ. ಈ ಶ್ಲೋಕ ನಿಮಗೆಲ್ಲ ನಮ್ಮ ಮುಂದೆ, ನಮ್ಮ ಕಣ್ಮುಂದೆ ಇರ್ತಕ್ಕಂಥ ನಿಮಗೆಲ್ಲ ಆ ಶ್ಲೋಕ ಪೂರ್ಣ ಫಲವನ್ನು ಕೊಡಬೇಕು. ರಾಮದೇವರು ನಿಮ್ಮನ್ನು ಆ ರೀತಿ ಅನುಗ್ರಹ ಮಾಡಲಿ, ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.